ನಮಸ್ಕಾರ ವೀಕ್ಷಕರೇ, vidyuth ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ರಾಜ್ಯದ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಗಳಲ್ಲಿ ದಿನದಿಂದ ದಿನಕ್ಕೆ ವಿದ್ಯುತ್ ಬಳಕೆ ಹೆಚ್ಚಾಗ್ತಾ ಇದ್ದು, ವಿದ್ಯುತ್ ಬಿಲ್ ಪಾವತಿಯು ಸಾರಿಗೆ ಇಲಾಖೆಗೆ ಆರ್ಥಿಕ ಹೊರೆಯಾಗಿ ಪರಿಣಮಿಸಿದೆ. ಸಂಕಷ್ಟದಿಂದ ಪಾರಾಗಲು ಇಲಾಖೆಯು ವಿದ್ಯುತ್ ಮೇಲಿನ ಅವಲಂಬನೆ ತಗ್ಗಿಸಲು ನಿರ್ಧರಿಸಿದ್ದು, ರಾಜ್ಯದ ಎಲ್ಲಾ rto ಕಚೇರಿಗಳಲ್ಲಿ ಸೌರಶಕ್ತಿ ಬಳಕೆಗೆ ಯೋಜನೆ ರೂಪಿಸಿದೆ. ರಾಜ್ಯದ ಆರು ಸಾರಿಗೆ ವಿಭಾಗಗಳ ವ್ಯಾಪ್ತಿಯಲ್ಲಿ ಅರವತ್ತಾರು rto ಕಚೇರಿಗಳಿದ್ದು, ಈ ಪೈಕಿ ಬಹುಪಾಲು ಕಚೇರಿಗಳು ಸ್ವಂತ ಕಟ್ಟಡದಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇವೆ. ಪ್ರತಿ rto ಕಚೇರಿಯಲ್ಲೂ ದೈನಂದಿನ ಕಾರ್ಯ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುತ್ ಬಳಸಲಾಗ್ತಾ ಇದ್ದು, ಸಾರಿಗೆ ಇಲಾಖೆಯು ಕೋಟಿಗಟ್ಟಲೆ ವಿದ್ಯುತ್ ಬಿಲ್ ಪಾವತಿಸ್ತಾ ಇದೆ. rto ಕಚೇರಿಗಳನ್ನ ಪರಿಸರ ಸ್ನೇಹಿಯಾಗಿಸುವ ಉದ್ದೇಶದೊಂದಿಗೆ ಇಲಾಖೆಯು ವಿದ್ಯುತ್ನ ಬದಲಿಗೆ ಸೌರಶಕ್ತಿ ಬಳಸಲು ಮುಂದಡಿ ಇಟ್ಟಿದೆ. ನವೀಕರಿಸಬಹುದಾದ ಹಸಿರು ಇಂಧನ ಸೌರ ವಿದ್ಯುತ್ನತ್ತ ದೃಷ್ಟಿ ನೆಟ್ಟಿರುವ ಇಲಾಖೆಯು ಮೊದಲ ಹಂತದಲ್ಲಿ ಇಪ್ಪತ್ತು rto ಕಚೇರಿಗಳಲ್ಲಿ ಸೌರ ವಿದ್ಯುತ್ ಘಟಕಗಳನ್ನು ಸ್ಥಾಪಿಸಲು ನಿರ್ಧರಿಸಿದೆ. ನಂತರ ಎಲ್ಲ rto ಕಚೇರಿಗಳಿಗೂ ಈ ಯೋಜನೆ ವಿಸ್ತರಣೆಯಾಗಲಿದೆ. ಪ್ರಾಯೋಗಿಕವಾಗಿ ಬೆಂಗಳೂರು ನಗರದ H S R layout R T O ಕಚೇರಿಯಲ್ಲಿ ಸೌರಶಕ್ತಿ ಘಟಕ ಅಳವಡಿಸಲಾಗುತ್ತೆ. ಎಲ್ಲ rto ಕಚೇರಿಗಳಲ್ಲಿ ಸೌರಶಕ್ತಿ ಘಟಕಗಳು ಸ್ಥಾಪನೆಯಾದರೆ ಆಯಾ ಕಚೇರಿಗಳಿಗೆ ಬೇಕಾದ ವಿದ್ಯುತ್ ಅಲ್ಲಿಯೇ ಉತ್ಪಾದನೆ ಆಗಲಿದೆ. ಜೊತೆಗೆ ಸಾಂಪ್ರದಾಯಿಕ ವಿದ್ಯುತ್ ಮೂಲದ ಅವಲಂಬನೆ ಗಣನೀಯವಾಗಿ ತಗ್ಗಲಿದೆ. ಪ್ರತಿ ತಿಂಗಳು ಪಾವತಿಸಬೇಕಾದ ಲಕ್ಷಾಂತರ ರೂಪಾಯಿ ವಿದ್ಯುತ್ ಶುಲ್ಕ ಉಳಿತಾಯ ಆಗಲಿದೆ. ಪ್ರತಿ rto ಕಚೇರಿಯಲ್ಲಿ ವಿದ್ಯುತ್ಗೆ ಸದ್ಯ ಎಷ್ಟು ಹಣ ಖರ್ಚಾಗ್ತಾ ಇದೆ, ಸೌರ ವಿದ್ಯುತ್ ಬಳಕೆ ಆರಂಭದ ನಂತರ ಎಷ್ಟು ಹಣ ಉಳಿತಾಯವಾಗಲಿದೆ ಎಂಬುದನ್ನ ಇಲಾಖೆಯು ಲೆಕ್ಕಾಚಾರ ಮಾಡಲಿದೆ. ಬಹುತೇಕ rto ಕಚೇರಿಗಳು ಇಲಾಖೆಯ ಸ್ವಂತ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ. rto ಕಚೇರಿಗಳ ವಿದ್ಯುತ್ ಬಿಲ್ ಪಾವತಿಯ ಹೊರೆ ತಪ್ಪಿಸುವ ನಿಟ್ಟಿನಲ್ಲಿ ಕಚೇರಿಗಳಲ್ಲಿ ಸೌರ ವಿದ್ಯುತ್ ಬಳಸಲು ನಿರ್ಧರಿಸಲಾಗಿದೆ. ಮೊದಲ ಹಂತದಲ್ಲಿ ಎಂಟು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಇಪ್ಪತ್ತು rto ಕಚೇರಿಗಳಲ್ಲಿ ಸೌರ ವಿದ್ಯುತ್ ಘಟಕಗಳ ಸ್ಥಾಪನೆಗೆ ಟೆಂಡರ್ ಕರೆಯಲಾಗಿದೆ ಎಂದು ಸಾರಿಗೆ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ vidyuth ವಾಣಿ. ನಮಸ್ಕಾರ.